ಅವಕಾಶ ಕೊಟ್ಟರೆ ಅಲ್ವಾ ಅವರು ಅದನ್ನು ಏನು ಪರಿಪೂರ್ಣ ಮಾಡ್ತಾರಾ ಇಲ್ವಾ, ಅವರ ಸಾಮರ್ಥ್ಯ ಏನು ಅಂತ ಗೊತ್ತಾಗೋದು. ಯಾಕಂದರೆ ಇಂದಿರಾ ಗಾಂಧಿ ಅವರಿದ್ದರು, ಜಯಲಲಿತಾ ಅವರಿದ್ದರು, ಮಮತಾ ಬ್ಯಾನರ್ಜಿ, ಈ ಥರ ಸಾಕಷ್ಟು, ಸುಷ್ಮಾ ಸ್ವರಾಜು, ಸಾಕಷ್ಟು ಜನ ನಿದರ್ಶನಗಳಿದ್ದಾರೆ. ಸೊ ಅವಕಾಶಗಳು ಕೊಟ್ಟರೆ ಅವ್ರು ಅದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗುತ್ತೆ. ಅವಕಾಶಗಳೇ ಕೊಡ್ತೀರಾ ಹೆಣ್ಮಕ್ಳಿಗೆ ಸಮರ್ಥರಲ್ಲ ಸಮರ್ಥರಲ್ಲ ಅನ್ನೋದು ಎಷ್ಟು ಮಟ್ಟಿಗೆ?
ಅದೇ ನನಗೂ ತುಂಬ ಬೇಜಾರಾಗೋದು. ಈಗ ಈಗ ನಾವೇನು ಎಕ್ಸಾಂಪಲ್ ಸೆಟ್ ಮಾಡೋಕ್ಕೆ ಹೋಗ್ತಿಲ್ಲ, ಎಕ್ಸಾಂಪಲ್ಗಳು ಆಲ್ರೆಡಿ ಇದ್ದಾರೆ. ನೀನು ಹೇಳಿದ್ಯಲ್ಲ, ಎಲ್ಲ ಮಹನೀಯರು, ಆ ಮಹಿಳೆಯರು ಈಗಾಗಲೇ ಸಾಧಿಸಿ ತೋರಿಸಿದ್ದಾರೆ. ಸೊ ಇವರೇನು ನಮಗೆ ಆ ಥರದ ಅನುಮಾನಗಳು ಪಟ್ಕೊಳ್ಬೇಕಾಗಿಲ್ಲ. ನನ್ನ ನನಗನ್ಸಿದ್ದು ಈ ಥರ ಅನುಮಾನಗಳು ಪಡ್ತಿದ್ದಾರೋ ಏನೋ ಅಂತ. ಆದರೆ ಇಲ್ಲ, ಈಗಲೂ ಸಮರ್ಥರಿದ್ದಾರೆ. ನೀವು ಅವಕಾಶಗಳನ್ನು ಕೊಟ್ಟು ನೋಡಿ, ಅದರಲ್ಲಿ ಸಮರ್ಥನೆಯಿಂದ ಕೆಲಸ ಮಾಡ್ತಾರ ನೋಡಿ, ಆಮೇಲೆ ನೀವು ನಿರ್ಧಾರ ಮಾಡಿ ಅಂತ ಹೇಳ್ತೀನಿ ನಾನು.
ಸೂಪರ್. ನಮಗೆ ಬಹಳ ಖುಷಿಯ ಮತ್ತೊಂದು ವಿಚಾರ ಏನಪ್ಪ ಅಂದರೆ, tara anuradha ಅವರು ಇನ್ಮೇಲೆ ಜಸ್ಟ್ tara anuradha ಅಲ್ಲ, doctor tara anuradha. Doctor tara anuradha ಅಂತ ನಿಮ್ಮ ಹೆಸರಿಗೆ ಡಾಕ್ಟರೇಟ್ ಅಂತ ಒಂದು ಸೇರ್ಕೊಳ್ಳುತ್ತಲ್ಲ, ಆ ಕ್ಷಣ ಎಷ್ಟು ಸ್ಪೆಷಲ್ ಅನಿಸಿತ್ತು ನಿಮಗೆ?
It's really special, ನಿಜ ಹೇಳ್ತೀನಿ. ಯಾಕೆಂದರೆ ನನಗೆ ಒಂದು ಸಣ್ಣ ಹೂ ಊಹೆ ಅಥವಾ ಒಂದು ಸಣ್ಣ ಸುಳಿವು ಅಥವಾ ನನಗೆ ನಾನಾಗಲಿ ಪ್ರಯತ್ನ ಮಾಡಿದ್ದಾಗಲಿ ಇದು ಯಾವುದೂ ಇಲ್ಲ. ಅಂದರೆ ಡಾಕ್ಟ್ರೇಟ್ ಅಂದ ನನ್ನ ಮನಸ್ಸಿನಲ್ಲಿ ಏನಿತ್ತು ಅಂದರೆ, ಸ್ವಲ್ಪ ವಯಸ್ಸಾದವ್ರಿಗೆ, ಇನ್ನೇನು ಆಗೋದಿಲ್ಲ ಅವ್ರ ಕೆಲಸ ಮಾಡಲಿಕ್ಕೆ ಅನ್ನೋರಿಗೆ, ಅಥವಾ ಆ ಥರದ ವಯೋಮಿತಿ ಇರೋರಿಗೆ ಡಾಕ್ಟ್ರೇಟ್ಗಳನ್ನು ಕೊಡ್ತಾರೆ ಅನ್ನೋದು ನನ್ನ ಮನಸ್ಸಿನಲ್ಲಿತ್ತು. ಆ ಥರದ ಕೆಲವು ಉದಾಹರಣೆಗಳು ನೋಡಿದ್ರಿಂದ, ಅಥವಾ ನಾನು ಅದನ್ನು ಬಯಸಿಯೂ ಇರಲಿಲ್ಲ. ನನಗೆ ಹಿಂದಿನ ದಿನ ಅಂದರೆ ಒಂಬತ್ತನೇ ತಾರೀಕು ಅದು ಡಾಕ್ಟ್ರೇಟ್ ಪ್ರಶಸ್ತಿ ಪ್ರದಾನ ಆಗ್ತದೆ ನನಗೆ. ಅಂದರೆ ಹಿಂದಿನ ದಿನ ಎಂಟನೇ ತಾರೀಕು ಸುಮಾರು ಎರಡೂವರೆ ಮೂರು ಗಂಟೆ ಮೂರುವರೆ ಸಮಯದಲ್ಲಿ ನನಗೊಂದು ಕರೆ ಬರುತ್ತೆ. ಅವರು ರಿಜಿಸ್ಟ್ರಾರ್ ಚಂದ್ರಶೇಖರ್ ಅವರು ಅಕ್ಕಮಹಾದೇವಿ ಯೂನಿವರ್ಸಿಟಿಯಿಂದ ಅಂತ ಮಾತಾಡ್ತಾರೆ. ನಾನು ಅಂದ್ಕೊಳ್ತೀನಿ ಅದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಕರೆಯೋಕ್ಕೆ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿ ಅಂತ ಹೇಳ್ತೀನಿ ಅವರಿಗೆ. ಅವ್ರಿಗೆ ಇಲ್ಲ, ನಿಮ್ಮನ್ನು ನಾವು ಡಾಕ್ಟ್ರೇಟಿಗೆ ಆರಿಸಿದ್ದೀವಿ ಅಂತ ಹೇಳ್ತಾರೆ. ನನಗೆ ಒಂದು ಕ್ಷಣ ನಂಗೆ ಮಾತು ನಿಂತೋಗುತ್ತೆ, ಡಾಕ್ಟ್ರೇಟಾ? ನಾನು ಯಾಕಂದರೆ ನಾನು ಎಲ್ಲಿಯೂ ಯಾರ ಹತ್ರನೂ ಕೇಳಿಯೂ ಇಲ್ಲ. ಡಾಕ್ಟ್ರೇಟಾ ನನಗೆ ಒಂದು ಒಂದು ನಿಮಿಷ ನನಗೇನು ಅದನ್ನು ಅಕ್ಸೆಪ್ಟು ಅವರು ಅವ್ರ ಮಾತುಗಳಲ್ಲಿ ಹೇಳಿದ್ರು ಅವತ್ತು ಹೋದಾಗ ಫಂಕ್ಷನಲ್ಲಿ, ನನಗೇನು ಅಂತ ಅರ್ಥ ಆಗಲಿಲ್ಲ.
ನಿಜಾನ ಅಂತ.
ನಾನು ಒಂದು ನಿಮಿಷ ಟೈಮ್ ಕೊಡಿ ಅಂತ ಇಮ್ಮಿಡಿಯೇಟಾಗಿ ವೇಣುಗೆ ಫೋನ್ ಮಾಡ್ತೀನಿ. ಅವ್ರು ಶೂಟಿಂಗ್ ಮಾಡ್ತಿರ್ತಾರೆ ಗೋವಾದಲ್ಲಿ, ಶೂಟಿಂಗ್ ಮಾಡ್ತಿರ್ತಾರೆ. ರೀ ಈ ಥರ ಡಾಕ್ಟ್ರೇಟ್ ಬಂದಿದ್ದ ಇದಂತೆ ಕೊಡ್ತಾ ಇದ್ದಾರಂತೆ ನನಗೆ ಅಂದರೆ, ಏ ಬೇಡಾನು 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 ಅಂತಾರವರು. ನಾನು ಹೌದಾ ಯಾಕೆ ಅಂದರೆ, ಏ ಬೇಡ ಬೇಡ ಅನ್ನು ಬೇಡ ಅನ್ನು ಬೇಡ ಪರವಾಗಿಲ್ಲ ಪರವಾಗಿಲ್ಲ ಬೇಡ ಅನ್ನು, ಯಾರಾದರೂ ದೊಡ್ಡವ್ರಿಗೆ ಕೊಡೋಕ್ಕೆ ಹೇಳು, ಪರವಾಗಿಲ್ಲ ಬೇಡ ಅನ್ನು, thanks ಹೇಳು ಅಂತ ಹೇಳಿದ್ರು. ನಾನು ಇಮ್ಮಿಡಿಯೇಟಾಗಿ ಮಾಡಿದ್ದು ಅದೇ.
ಓಕೆ.
ಅವ್ರಿಗೆ ಮತ್ತೆ ಕರೆ ಮಾಡ್ತೀನಿ, ಫೋನ್ ಮಾಡ್ತೀನಿ. ಫೋನ್ ಮಾಡಿಬಿಟ್ಟು, ಸರ್ ತುಂಬ thanks ನನ್ನನ್ನು ಕನ್ಸಿಡರ್ ಮಾಡಿದ್ದಕ್ಕೆ ನೀವು, ಆದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್, ನಾನು ನನಗೇನಿದೆ ಒಂಥರ ಈ ಲಾಸ್ಟಲ್ಲಿ ಕೊಡ್ತಾ ಆ ಥರ ಆವ ಅದಕ್ಕೆ ಆ ಥರ ಅಲ್ಲ ಸರ್, ನಾನು ಇನ್ನೂ ಕೆಲಸ ಮಾಡ್ತಿದ್ದೀನಿ, ನೀವು ಒಂದು ಕೆಲಸ ಮಾಡಿ ಸರ್, ಯಾರಿಗಾದ್ರೂ ದೊಡ್ಡವ್ರು ಕೊಡಿ ನನಗೆ ಅಂತ ಒಂದು ಇಬ್ಬರು ಮೂರು ಜನ ಹೆಣ್ಮಕ್ಳ ಹಿರಿಯರ ಹೆಸರು ಕೂಡ ಹೇಳ್ತೀನಿ ನಾನು. ಅದಕ್ಕೆ ಅವರು ಅವ್ರಿಗೆ ಒಂಥರ ಆಶ್ಚರ್ಯ ಆಗೋಗುತ್ತೆ, ಅವ್ರಿಗೊಂಥರ ಬೇಜಾರು ಆಗುತ್ತೆ ಅನಿಸುತ್ತೆ. ಅವರು ಬೇಜಾರಲ್ಲೂ ಮಾತಾಡಿದ್ರು, ಅಮ್ಮ ಇದು ಯಾರೋ ಅಪ್ಲಿಕೇಶನ್ ಹಾಕಿ ಅಥವಾ ಯಾರೋ ಹೇಳಿ ಕೊಡೋವಂಥ ಪ್ರಶಸ್ತಿ ಅಲ್ಲ, ಇದು ನಾವು ಆರಿಸಿರೋದು, ನಿಮಗೆ ಗೌರವಪೂರ್ವಕವಾಗಿ ಕೊಡ್ತಿರೋದು, ನಿಮ್ಮ ಸಾಧನೆಗೆ ಕೊಡ್ತಿರೋದು ಹೊರತು ವಯಸ್ಸಿಗೆ ಕೊಡ್ತಾ ಇಲ್ಲ. ನಿಮಗೆ ತಪ್ಪು ತಿಳ್ಕೊಂಡಿದ್ದೀರಾ, ವಯಸ್ಸಾದವ್ರಿಗೆ ಮಾತ್ರ ಕೊಡ್ತಾರೆ ಅಂತ, ಅಥವಾ ನಿಮ್ದು ಮುಗ್ದೋಯ್ತು ಅಂತ ಕೊಡ್ತಾರೆ ಅಂತಲ್ಲ. ಇಷ್ಟು ಚಿತ್ರಜೀವನದಲ್ಲಿ ನಿಮ್ಮ ಮಾಡಿರೋ ಸಾಧನೆಗಳಿಗೆ ನಾವು ಗುರುತಿಸಿ ಕೊಡ್ತಿರೋದು ಅದು. ಇದು ಗವರ್ನರಿಂದ ಅಪ್ರೂವ್ ಆಗಿ ಬರೋದು. ನಾವು ಏನೇ ಯೂನಿವರ್ಸಿಟೀಲಿ ನಾವು ಯಾರೇ ಕೆಲವು ಅಪ್ಲಿಕೇಶನ್ಗಳು ಬಂದಿರ್ತವೆ ಬೇಕು ಅಂತ, ಅಪ್ಲಿಕೇಶನು ಸ್ಕ್ರೂಟ್ನಿ ಮಾಡಿ ಎಲ್ಲ ಮಾಡಿ ನಾವು ಇಂಥ ಇಂಥವ್ರು ಕೊಡಬೇಕು ಅಂತ ಅಂದುಕೊಂಡರೂ ಕೂಡ ಅದು ಗವರ್ನರ್ ಆಫೀಸಿಗೆ ಬಂದಾಗಲೂ ಕೂಡ ಬದಲಾಗೋ ಬದಲಾಗಿದ್ದು ಬಹಳ ಉದಾಹರಣೆಗಳಿದ್ದಾವೆ. ಅದು ಏನೂ ಆಗದೆ ನಿಮಗೆ ನಾವು ಇದುವರೆಗೂ ಅದರಲ್ಲೂ ಮಹಿಳಾ ಯೂನಿವರ್ಸಿಟಿಯಲ್ಲಿ ಒಂದು ಸಿನಿಮಾದವರಿಗೆ, ಚಲನಚಿತ್ರರಂಗಕ್ಕೆ ಸಂಬಂಧಪಟ್ಟವ್ರಿಗೆ ಕೊಡ್ತಿರೋ ಮೊಟ್ಟ ಮೊದಲ ಒಂದು ಗೌರವ ಇದು. ನೀವು ಬೇಡ ಅಂತಂದರೆ ನಮಗೆ ತುಂಬ ನೋವಾಗುತ್ತೆ. ಇದು ಆಗಲೇ ಅನೌನ್ಸ್ ಆಗೋಗಿದೆ, ಈಗ ಬೇಡ ಬೇಕು ಮಧ್ಯದಲ್ಲಿ ಇಲ್ಲ ಇದು. ಇದು we have already announced and ನಾವು ಆಲ್ರೆಡಿ ನಾವು ಪ್ರೆಸ್ ಮೀಟ್ ಮಾಡಾಗಿದೆ ಇಲ್ಲಿ ಅಂತ ಹೇಳ್ತಾರೆ. ನನಗೆ ಒಂದು ಅರ್ಥ ಆಗಲ್ಲ. ನನಗೆ ನಿಜ ಹೇಳ್ತೀನಿ ಲಕ್ಷ್ಮಿ, ಅಫ್ಕೋರ್ಸ್ ನೀನು ನಂಗೆ ತುಂಬ ಕ್ಲೋಸ್, ನಾನು ಇಲ್ಲಿ ಏನೂ ಸುಳ್ಳು ಹೇಳಬೇಕಾಗಿಲ್ಲ. ನನಗೆ ಕೈ ಕಾಲು ಎಲ್ಲ ತಣ್ಣಗಾಗಿದ್ದಂತೂ ಸತ್ಯ.
ಓಕೆ.
ಅಯ್ಯೋ ಇವ್ರು ಬೇಜಾರು ಮಾಡ್ಕೊಂಡ್ರಲ್ಲ ಅಂತ ತಿರ್ಗಾ ಇವ್ರು ವೇಣುಗೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಾಡಿದ್ಮೇಲೆ ಅವರು ಹೌದಾ ಹೌದಾ ಸರಿ ಸರಿ ಅಂದರು. ಅದಾದಮೇಲೆ ಮತ್ತೆ ಫೋನ್ ಮಾಡ್ತೀನಿ, ಯಾವಾಗ ಫಂಕ್ಷನ್ನು ಅಂತ ಕೇಳ್ತೀನಿ. ನಾಳೆ ಬೆಳಗ್ಗೆ ಹನ್ನೊಂದುವರೆ. ಎಲ್ಲಿ ಫಂಕ್ಷನ್ನು? ಬಿಜಾಪುರದಲ್ಲಿ ಫಂಕ್ ಅಯ್ಯೋ ಬಿಜಾಪುರಕ್ಕೆ ಹೆಂಗೆ ಬರೋದು ನಾನು ಇಲ್ಲಿಂದ?
ಹ್ಮ್.
ಈಗಾಗಲೇ ನಾಲ್ಕು ನಾಲ್ಕೂವರೆ ಆಗೋಗಿದೆ, ಇಷ್ಟು ಮಾತಾಡೋಷ್ಟೆಲ್ಲ ಟೈಮ್ ಆಗೋಗಿತ್ತು.
ಹೌದು.
ಇಷ್ಟೊಂದು ಟೈಮ್ ಆಗಿದೆ, ನಾಳೆ ಹೆಂಗೆ ಬರೋದು ಅಂದರೆ, ಇಲ್ಲ ಇಲ್ಲ ನೀವು ಹೆಂಗಾರ ಬರಬೇಕು, ನನಗೆ ತುಮಕೂರಿನಲ್ಲಿ ಫಂಕ್ಷನ್ ಇದೆ ಅಂತ ಹೇಳ್ತೀನಿ. ಅವರು ತುಮಕೂರಿಂದ ಬಂದುಬಿಡಿ ಹೆಂಗಾರೆ ಬಂದುಬಿಡಿ ಹೆಂಗಾರೆ ಅಂತಾರೆ. ಅಯ್ಯೋ ದೇವ ಹೆಂಗೆ ಬರೋದು? ಆಮೇಲೆ ನನಗೆ ಅಲ್ಲಿಗೆ ಹೋದ್ಮೇಲೆ ಆಮೇಲೆ ಗೊತ್ತಾಗುತ್ತೆ ಅವ್ರದ್ದು ಡ್ರೆಸ್ ಕೋಡೆಲ್ಲ ಇರುತ್ತೆ, ನಂಗೆ ಅದೆಲ್ಲ ಏನೂ ಗೊತ್ತಿಲ್ಲ.
ಹ್ಮ್.
ನೋಡಿದ್ರೆ ನಾನು ಬೇರೆ ಬೇರೆ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ, ಕಲರ್ ಬೇರೆ ಹಾಕ್ಕೊಂಡು ಹೋಗಿದ್ದೆ. ನಾನಂತೂ ಅವರು ವಿ ಸಿ ಅವ್ರನ್ನ ಅಲ್ಲೇ ನೋಡಿದ್ದು ನಾನು, ಅವರು ಅಲ್ಲಿ ಸಂಬಂಧಪಟ್ಟವ್ರನ್ನ ಎಲ್ಲರೂ ಅದೇ ಸ್ಟೇಜಲ್ಲೇ ನೋಡಿದ್ದು ನಾನು.
ಸೂಪರ್.
ಯಾಕಂದರೆ ಅವರು ನನ್ನ ಜೊತೆ ಮಾತಾಡಿದವರು ಪರಿಚಯ ಇರಲಿಲ್ಲ ನನಗೆ. ಚಂದ್ರಶೇಖರ್ ಅವರು ಅವರು ಸ್ಟೇಜ್ ಮೇಲೆ ಅದೇ ಅಂದರು, ನೀವೊಬ್ಬರೇ ಮೇಡಮ್ ಗೌರವ ಡಾಕ್ಟ್ರೇಟ್ ಸಿಕ್ಕಿದೆ ಅಂದರೆ ಬೇಡ ಬೇಡ ಅಂದವ್ರು ನೀವೊಬ್ಬರೇ, ನಮ್ಗೆ ಯಾರೂ ಈ ಥರ ಹೇಳಿದ್ದೇ ಇಲ್ಲ ಅಂತಂದರು. ನಾನಂದೆ ನನಗೆ ಗೊತ್ತಾಗಿಲ್ಲ, ಕ್ಷಮೆ ಇರಲಿ ಅಂತ ಕೇಳಿದೆ ಅವ್ರಿಗೆ. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಲಕ್ಷ್ಮಿ ನನಗನ್ಸಿದ್ದು, ನನ್ನ ಜೊತೆ ಇಬ್ಬರು ಹೆಣ್ಮಕ್ಳು ತೊಗೊಂಡ್ರು, ಅವರು ಸಾಧಕಿಯರು ತೊಗೊಂಡ್ರು, ಅವ್ರ ಅವ್ರ ಬಗ್ಗೆ ನಾನು ಕೇಳಿ ತುಂಬ ಖುಷಿ ಅನ್ನಿಸ್ತು. ಆದರೆ ಅಲ್ಲಿ ಓದಿ ಯೂನಿವರ್ಸಿಟೀಲಿ ಪಿ ಎಚ್ ಡಿ ತೊಗೊಂಡ್ರಲ್ಲ ಲಕ್ಷ್ಮಿ, ಹೆಣ್ಮಕ್ಳು ಥೀಸಿಸ್ ಮಾಡಿ, ಒಬ್ಬರು ಮನೆ ಕೆಲಸದ ಹೆಣ್ಮಕ್ಳು, ಓಕೆ, ಅವ್ರ ತಾಯಿ.
ಥೀಸಿಸ್ ಮಾಡಿ ಥೀಸಿಸ್ ಮಾಡಿ.
ಆಮೇಲೆ ಇನ್ನೊಬ್ಬರು ಹೂವು ಮಾರೋ ಕುಟುಂಬಕ್ಕೆ ಇದ್ದ ಹೆಣ್ಮಗಳು, ಇನ್ನೊಬ್ಬಳು ಧರ್ಮದಲ್ಲಿ ಮುಸಲ್ಮಾನರು ಸರ್ವಜ್ಞನ ಮೇಲೆ ಥೀಸ್ ಥೀಸಿಸ್ ಮಾಡಿ ಪಿ ಎಚ್ ಡಿ ತಗೊಂಡ್ರು ಅವರು. ಲಕ್ಷ್ಮಿ, ಅದನ್ನ ನೋಡಿ ನನಗೆ ಪಾ ನಾನು ಎಂಥ ಪುಣ್ಯ ಮಾಡಿದೆ, ಎಂಥ ಧನ್ಯಳು ನಾನು, ಇಂಥ ಹೆಣ್ಣು ಮಕ್ಕಳು ತಗೊಳ್ಳೋತಿರೋ ಒಂದು ವೇದಿಕೆಯಲ್ಲಿ ನಾನು ಡಾಕ್ಟ್ರೇಟ್ ತಗೊಳ್ಳೋದಿದೆಯಲ್ಲ, ಭವಿಷ್ಯ ನನಗೆ ಭಗವಂತ ಮಾಡಿದ ಒಂದು ತುಂಬ ದೊಡ್ಡ ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅಷ್ಟು ಹೆಣ್ಮಕ್ಳು ಬರೆದು ಇದು ಮಾಡಿ ಓದಿ, ಅದು ಯಾರು ಯಾರೊಬ್ಬರೂ ಅನುಕೂಲಸ್ಥರ ಮಕ್ಕಳಿಲ್ಲ ಅಲ್ಲಿ, ಇಂಥ ಮಕ್ಕಳೇ ಜಾಸ್ತಿ. ನನಗೆ ಅವ್ರು ಹೇಳ್ತಾ ಇದ್ದಾರೆ ಇವ್ರು ಇಂಥ ಮಕ್ಕಳು. ನಾನೊಬ್ಬ ಹೆ ಮುಸ್ಲಿಂ ಹೆಣ್ಮಗಳು ಫುಲ್ಲು ಇದನ್ನೆಲ್ಲ ಹಾಕ್ಕೊಂಡು ಬರ್ತಿದ್ದಾಳೆ, ಅವಳು ಅವಳು ಸರ್ವಜ್ಞ ಇದರಲ್ಲಿ ಥೀಸಿಸ್ ಮಾಡಿ, ನಂದೇ ಆ ತಾಯಿಗೆ ನಮಸ್ಕಾರ ಮಾಡಿದೆ. ಏನ್ಗೆ ನನ್ನ ಸಿ I can't imagine. ನನಗೆ ನಾನು ನಿಜವಾಗ್ಲೂ ಕಣ್ಣೀರು ಬಂದಿದ್ದು ಸತ್ಯ. ನನಗೆ ಹೆಚ್ಚು ಸಮಯ ಇರಲಿಲ್ಲ ಕಳಿಯೋಕ್ಕೆ, ಯಾಕಂದರೆ ಅವತ್ತು ರಾತ್ರಿಯೇ ಮತ್ತೆ ಬೆಳಗಾಮಿಂದ ನನಗೆ ಫ್ಲೈಟ್ ಇತ್ತು ವಾಪಸ್ಸು. ಸೊ ನಾನು ಬೇಗ ನನ್ನನ್ನು ಕಳಿಸ್ಕೊಡ್ಬೇಕಿತ್ತು. ಅವರು ಅವರೇ ಬಂದು ಯೂನಿವರ್ಸಿಟಿ, ನಿಮ್ಮದು ವಿಮಾನ ಲೇಟ್ ಆಗ್ತಾ ಇದೆ, ನೀವು ದಯವಿಟ್ಟು ಬನ್ನಿ, ಇಲ್ಲಿಂದ ತಿರ್ಗಾ ಮೂರು ಗಂಟೆ ಪ್ರಯಾಣ ಇದೆ ಅಂತ ಎಬ್ಬಿಸಿ ಕಳಿಸಿದ್ರು. ಅಲ್ಲಿ ತನಕ ನಾನು ಮೈ ಮರೆತು ಆ ಹೆಣ್ಮಕ್ಳನ್ನ ನೋಡ್ತಾ ಇದ್ದೆ ನಾನು. ತುಂಬ ತುಂಬ ಸಂತೋಷ ಅನ್ನಿಸ್ತು. ಇದಕ್ಕಾಗಿ ನಾನು ಎಲ್ಲರನ್ನೂ ಎಲ್ಲರನ್ನೂ ಸ್ಮರಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ನೆನೆಸದೆ, ನಾನು ಅಂದುಕೊಳ್ಳದೆ, ಯಾಕಂದರೆ ಈ ಸಿನಿಮಾಗಳು ಕಾಂಪಿಟೇಷನಲ್ಲಿ ಇದ್ದಾಗ ಲಕ್ಷ್ಮಿ ನಮ್ಗೆ ಅನಿಸ್ತಾ ಇರುತ್ತೆ, ನಮ್ಮ ಸಿನಿಮಾ ಕಾಂಪಿಟೇಷನಲ್ಲಿದೆ, ನಾನು ಬಂದರೂ ಬರ್ಬೋದು, ಅದೆಲ್ಲ ನಮ್ಗೆ ಮೊದಲೇ ಗೊತ್ತಿರುತ್ತೆ. ಅಥವಾ ಇನ್ನೇನಾದರೂ ಪ ಪ್ರಶಸ್ತಿಗಳಾದರೆ ಓ ಇದರಲ್ಲಿ ನನ್ನ ಹೆಸರಿದೆ, ನನ್ನ ಬರ್ಬೋದು. ಒಂದು ಇದು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ, ಯಾವುದೇ ಒಂದು ಕೋರಿಕೆ ಇಲ್ಲದೆ, ಯಾರ ಹತ್ರನೂ ನಾನು ಕೇಳ್ಕೊಳ್ಳದೆ, ಅಥವಾ ನನಗೆ ಕೊಟ್ಟಿದ್ದು, ಅಥವಾ ಬಹುಶಃ ನನ್ನ ಪಕ್ಷದ ಹಿರಿಯರು, ನನ್ನ ಸಂಘದ ಹಿರಿಯರು, ಅಥವಾ ನನ್ನ ಒಂದು ತಂದೆ ತಾಯಂದಿರು, ನನಗೆ ಪಾಠ ಕಲಿಸಿದವರು, ಎಲ್ಲ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು, ನನ್ನ ಚಿತ್ರರಂಗ, ಮತ್ತು ನನ್ನನ್ನು ನಿಜವಾಗ್ಲೂ ಹೃದಯದಿಂದ ಅಭಿಮಾನಿಸುವ ಅಭಿಮಾನಿಗಳು, ಎಲ್ಲಿ ಇವರೆಲ್ಲರ ಆಶೀರ್ವಾದ ಅನಿಸುತ್ತೆ ಲಕ್ಷ್ಮಿ.
ಸೂಪರ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.